नहीं पुलिस नहीं तो पुलिस नहीं तो एम्बुलेंस सब बुलाती हूँ।
ಹೀಗೆ ಕೆರೆಯ ಬಳಿ ಶವಗಳಾಗಿ ಪತ್ತೆಯಾಗಿರುವ ಕುಟುಂಬಸ್ಥರ ಮೃತದೇಹಗಳು, ನೀರಿನಲ್ಲಿ ಮುಳುಗಿ ಮೃತಪಟ್ಟವರ ರಕ್ಷಣೆಗೆ ಕಣ್ಣೀರಿಡುತ್ತಾ ಮುಂದಾಗುತ್ತಿರೋ ಮಕ್ಕಳು, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ಶ್ರೀನಿವಾಸ ಸಾಗರ ಕೆರೆಯ ಬಳಿ. ಹೌದು, ದೇವನಹಳ್ಳಿ ಮೂಲದ ಇಮ್ರಾನ್, ಬಶೀರಾ, ಫರ್ಹೀನಾ ಸೇರಿದಂತೆ ಐದಾರು ಜನ ಮಕ್ಕಳೊಂದಿಗೆ ರಂಜಾನ್ ಹಬ್ಬಕ್ಕೆಂದು ಚಿಕ್ಕಬಳ್ಳಾಪುರ ನಗರಕ್ಕೆ ಬಂದಿದ್ರ. ಇಂದು ಸಂಜೆ ಮತ್ತೆ ದೇವನಹಳ್ಳಿಗೆ ಹೋಗುವ ಹಿನ್ನೆಲೆ ಪಕ್ಕದಲ್ಲಿದ್ದ ಶ್ರೀನಿವಾಸ ಸಾಗರ ಕೆರೆಯ ವೀಕ್ಷಣೆಗೆ ಮಕ್ಕಳೊಂದಿಗೆ ತೆರಳಿದ್ದಾರೆ. ಕೆರೆಯ ಬಳಿ ಮಕ್ಕಳು ಆಟವಾಡುತ್ತಿದ್ದಂತೆ ಮಗುವೊಂದು ನೀರಿನಲ್ಲಿ ಏಕಾಏಕಿ ಮುಳುಗಿದ್ದು, ಇದನ್ನ ನೋಡಿದ ಇಮ್ರಾನ್ ಕಾಪಾಡಲು ಹೋಗಿ ನೀರಿನಲ್ಲಿ ಮುಳುಗಿದ್ದಾನೆ. ನಂತರ ಅಲ್ಲಿಯೇ ಇದ್ದ ಬಶೀರ ಹಾಗೂ ಫರ್ಹೀನಾ ನೀರಿನಲ್ಲಿ ಮುಳುಗುತ್ತಿದ್ದ ಇಮ್ರಾನ್ ಹಾಗೂ ಮಗುವನ್ನ ಕಾಪಾಡಲು ಮುಂದಾಗಿದ್ದು, ಅವರು ನೀರಿನಲ್ಲಿ ಮುಳುಗಿದ್ದಾರೆ. ನಂತರ ಮತ್ತೊಬ್ಬ ವ್ಯಕ್ತಿಯು ಕಾಪಾಡಲು ಮುಂದಾದ ವೇಳೆ ಬಾಲಕಿಯನ್ನ ರಕ್ಷಿಸಲು ನೀರಿನಲ್ಲಿ ಮುಳುಗಿ ಗಂಭೀರ ಸ್ಥಿತಿಗೆ ತೆರಳಿದ್ದಾನೆ.
नहीं अंकल, हमने अब नहीं मालूम होता, हमें भी तभी कहा है वापस चले गए सो।
अल्लाह इस बेचारी
तुम आ जाओ, पीछे आ जाओ।
नहीं पुलिस नहीं तो पुलिस नहीं तो एम्बुलेंस सब बुलाती हूँ।
तुम
ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಭೇಟಿ ಕೊಟ್ಟ ಅಗ್ನಿಶಾಮಕ ದಳದ ಸಿಬ್ಬಂದಿ ಮೂರು ಮೃತದೇಹಗಳನ್ನು ಹೊರತೆಗೆಯುವಲ್ಲಿ ಯಶಸ್ವಿಯಾಗಿದ್ದು, ಗಂಭೀರ ಸ್ಥಿತಿಯಲ್ಲಿರುವ ವ್ಯಕ್ತಿಯನ್ನ ಜಿಲ್ಲಾಸ್ಪತ್ರೆಗೆ ರವಾನಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸದ್ಯ ಜಿಲ್ಲಾಸ್ಪತ್ರೆ ಬಳಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಶ್ರೀನಿವಾಸ ಸಾಗರ ಜಲಾಶಯ ಬಳಿ ಮೃತದೇಹಗಳನ್ನು ಹೊರತೆಗೆದು ಅಗ್ನಿಶಾಮಕ ದಳದ ಸಿಬ್ಬಂದಿ ನಾಲ್ಕು ಜನ ರಕ್ಷಣೆ ಮುಂದಾಗಿದ್ದು, ಅವರನ್ನ ಕಾಪಾಡುವಲ್ಲಿ ವಿಫಲರಾಗಿದ್ದಾರೆ. ಈ ಎಲ್ಲಾ ದೃಶ್ಯಗಳನ್ನ ಕಂಡ ಮಕ್ಕಳು ತಮ್ಮ ತಂದೆ ತಾಯಿಯರ ಮೃತದೇಹಗಳನ್ನ ಕಂಡು ಸಿಪಿಆರ್ ನೀಡಲು ಮುಂದಾಗಿದ್ದು, ಎಂತಹವರ ಕಣ್ಣಲ್ಲಿಯೂ ನೀರು ಬರಿಸುವಂತಾಗಿತ್ತು.
ಹಬ್ಬ ಆಚರ್ಸಕ್ಕೆ ಅಂದ್ಬಿಟ್ಟು ಎಲ್ಲ ಇಲ್ಲಿ ನಮ್ಮ ಅತ್ತೆ ಮನೆ ಇಲ್ಲೇ ಇರೋದು ಕೃಷ್ಣ ಟಾಕೀಸ್ ಹತ್ರ. ಎಲ್ಲ ಬಂದ್ಬಿಟ್ಟು ಹಬ್ಬ ಆಚರಿಸ್ಕೊಂಡ್ಬಿಟ್ಟು ಎಲ್ಲ ಜೊತೆಗಿದ್ರಲ್ಲ, ಒಂದ್ಸಲ ಹೋಗ್ಬಿಟ್ಟು ಸುಮ್ಮನೆ ಪಿಕ್ನಿಕ್ ಮಾಡ್ಕೊಂಡ್ ಬರೋಣ ಅಂತ ಹೋಗಿರೋದು. ಹೋಗ್ಬಿಟ್ಟು ಅಲ್ಲೇ ಏನಾಯ್ತಂದ್ರೆ, ಚಿಕ್ಕ ಮಗು ಫಸ್ಟು ಒಳಗಡೆ ಹೋಗ್ತಾ ಇದ್ರಂತೆ. ಅವ್ರಿಗೆ ಹಿಡಿಯಕ್ಕೆ ಹೋಗ್ಬಿಟ್ಟು ಇನ್ನೊಬ್ರು ಇವರು ಹೋದ್ರು, ಯಾರು.
ಆಯ್ತಲ್ಲ ಹಬ್ಬಕ್ಕಂತ ಎಲ್ಲ ಮಕ್ಕಳೆಲ್ಲ ಸೇರಿ ಹೋ- ಹೋಗೋಣ ಅಂದ್ಬಿಟ್ಟು ಶ್ರೀನಿವಾಸ ಸಾಗರ್ ಹೋಗಿದ್ದಾರೆ. ಈ ಮಕ್ಕಳೆಲ್ಲ ಈಜಾಡಕ್ಕೆ ಹೋದ್ರಂತ. ಈಗ ಒಂದು ಮಗು ಒಳಗೆ ಹೋಯ್ತಂದ್ರೆ ಹಿಡಿಯಕ್ಕೆ ಮೂರು ಜನ ದೊಡ್ಡವ್ರು ಒಳಗೆ ಹೋಗಿ ಅವರು ಬೇಕಾದ್ರೆ ಇದಾಗುತ್ತೆ.
ಯಾವ ಥರ ಏನು?
ನಮಗೆ ಕಾಲ್ ಸೆಂಟ್ರಿಂದ ಕರೆ ಬಂದಿತ್ತು, ಈ ಥರ ಶ್ರೀನಿವಾಸ ಸಾಗರದಲ್ಲಿ ಮೂವರು ನೀರಿನೊಳಗಡೆ ಬಿದ್ದೋಗಿದ್ದಾರೆ, ಸ ಅರ್ಜೆಂಟಾಗಿ ಹೋಗ್ಬೇಕಂತ ಇನ್ಫಾರ್ಮ್ ಬಂತು. ಆವಾಗ ಹತ್ತು ನಿಮಿಷದೊಳಗಡೆ ಹೋಗಿ ನಾವು ಅಲ್ಲಿ ಅಲ್ಲಿ ತೋಟದಲ್ಲಿರೋ ಕೆಲ್ಸ ಕೆಲಸ ಮಾಡ್ತಾಯಿರೋ ಜನಗಳನ್ನೆಲ್ಲ ಕರೆಸ್ಕೊಂಡು ಮತ್ತು ಅವ್ರನ್ನ ದಡಕ್ಕೆ ರೆಸ್ಕ್ಯೂ ಮಾಡಿ ಆಮೇಲೆ ಅಲ್ಲಿಂದ ಹತ್ತು ಹದಿನೈದು ನಿಮಿಷದ ಒಳಗಡೆ ಹಾಸ್ಪಿಟ್ಲಿಗೆ ಸೇರಿಸಿದ್ದೀವಿ ಸರ್. ಆಮೇಲೆ ಅಲ್ಲಿಂದ ಎಮರ್ಜೆನ್ಸಿ ಎಲ್ಲ ಇದು ಮಾಡಿದ್ವಿ, ನಮ್ಮ ಕೈಯಲ್ಲಿ ಆಗಲಿಲ್ಲ ರೆಸ್ಕ್ಯೂ ಮಾಡೋದು.
ಅಂದ್ರೆ ಅಲ್ಲಿ ಯಾವ ತರ ಒಂದು ಸಿಚುವೇಶನ್ ಇತ್ತು ಅಂತ ಇವ್ರು ನೀರಲ್ಲಿ ಬಿದ್ದಾಗ?
ಸರ್, ಯಾವ ಯಾವ ಥರ ಸಿಚುವೇಶನ್ ಅಂದರೆ ನೀರಲ್ಲಿ ಬಿದ್ದು ಎಲ್ಲ ಮಣ್ಣು ಸಮೇತ ಕುಡಿದು ಬಿಟ್ಟಿದ್ದಾರೆ ಅವರು ಮೂವರು. ಎಲ್ಲ ರೆಸ್ಕ್ಯೂ ಇದು ಮಾಡಿದ್ರೆ try emergency C P R ಮಾಡಿದ್ರೆ ಎಲ್ಲ ಒಂಥರ ಮಣ್ಣು ಮಣ್ಣು ಆಚೆ ಬರ್ತಾಯಿದೆ. ಆದ್ರೂ ನಮ್ಮ ಕೈಲಿ ಆಗಲಿಲ್ಲ. ಆದರೆ ಆಂಬುಲೆನ್ಸಲ್ಲಿ ತಗೊಂಡು ಹಾಕ್ಕೊಂಡು ಹತ್ತು ಹದಿನೈದು ನಿಮಿಷದ ಒಳಗಡೆ ಹಾಸ್ಪಿಟ್ಲಿಗೆ ಜಾಯಿನ್ ಮಾಡಿಸಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್.
ಅಂದ್ರೆ ಇದು ಯಾವ ತರ ಆಗಿದೆ? ಏನು ಮಕ್ಕಳು ಸೇವ್ ಮಾಡಕ್ ಹೋಗಿ ಈ ತರ ಆಗಿರೋದು?
ಸರ್, ಮಕ್ಕಳು ಮಗು ಒಂದು ಆಟ ಆಡೋಕೆ ಬಿಟ್ಟಿದ್ದಾರೆ ಅವರು. ಆಟ ಆಡೋಕೆ ಬಿಟ್ಟಿದ ತಕ್ಷಣವೇ ಅವರು ನೋಡ್ಕೊಂಡಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಆ ಮಗು ಒಳಗಡೆ ಹೋಗಿದ ತಕ್ಷಣ ಇವರು ಒಬ್ಬೊಬ್ಬರೇ ಹೋಗಿ ರೆಸ್ಕ್ಯೂ ಮಾಡೋಣ ಅಂತ ಹೋಗಿ ಒಳಗಡೆ ಹೋಗಿ ಅವರು ಸಿಗಾಕೊಂಡು ಈ ಥರ ಪ್ರಾಣಾಪಾಯ ಜಾಸ್ತಿ ಆಗಿದೆ ಸರ್.
ಒಟ್ಟಾರೆ ರಂಜಾನ್ ಹಬ್ಬಕ್ಕೆಂದು ಊರಿಗೆ ಬಂದು ಮನೆಗೆ ಹೋಗುವ ವೇಳೆ ಮಕ್ಕಳೊಂದಿಗೆ ಸಮಯ ಕಳೆಯಲು ಕೆರೆಯ ನೀರಿನಲ್ಲಿ ಆಟ ಆಡಲು ಹೋಗಿ ವಿಧಿಯಾಟಕ್ಕೆ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿರುವುದು ಎಲ್ಲರ ಕಣ್ಣಲ್ಲಿ ನೀರು ತರಿಸುವಂತಾಗಿದೆ. Ambareeshan, C T V news, Chikkaballapur.